ನಮ್ಮಪ್ಪ ಯಾರು ಇನ್ನೂ ಬಂದಿಲ್ವಾ? ಎಲ್ಲಿಗೋ ಹೋಗ್ಯವ್ರೆ ಅಂತ ಹೇಳಿದ್ರು. ಅದು ಯಾವ ಊರಿಗೆ ಹೋಗ್ಯವ್ರೆ ಅಂತ ಸರಿಯಾಗಿ ಗೊತ್ತಾಗಿಲ್ಲ. ನಮ್ಮ ಪದ್ದು ನೋಡಿದ್ರೆ ಸೂಜಿನ ಏನ್ ನೋಡಕ್ ಹೋಗ್ಯವ್ರೆ ಅಂತ ಹೇಳ್ತು. ಆ ಪೆದ್ಗುಂಡೆ ಮಾತ ನಂಬಕ್ಕಾಗಲ್ಲ. ಹ್ಮ್ ಇರು, ಮಲ್ಲಿನಾದ್ರೂ ಕೇಳೋಣ, ಅವಳಿಗೆ ಗೊತ್ತಿರುತ್ತೆ ಸಾಮಾನ್ಯ. ಮಲ್ಲಿ ಮಲ್ಲಿ ಮಲ್ಲಿ, ಇವಳೊಬ್ಳು ಯೋಟ ಹರಿಸ್ಕೊಂಡ್ರು ಕೇಳ್ಸಲ್ವೇನೋ ಅಮ್ಮಂಗಿರ್ತಾಳೆ. ಹಾ, ಕಿವೆ ಕಿವುಡಾಗ್ಯಾವೋ ಏನ್ ಕತ್ಯೋ. ಏ ಮಲ್ಲಿ ಮಲ್ಲಿ, ನೇತ್ರಮ್ಮರೇ ಕರೆದ್ರಾ? ನಿನ್ನಲ್ಲ ಕಣೆ ಕರೆದಿದ್ದು, ಮಲ್ಲಿನ. ಯಾಕೆ ಮಲ್ಲಿ ಇಲ್ವೇ ಒಳಗೆ? ಇಲ್ಲ ಚಿಕ್ಕಮ್ಮರೇ, ಮಲ್ಲಿ ಎಲ್ಲ ಹೊರಗಡೆ ಹೋಗಿದ್ದಾಳೆ. ಹಾ, ಯಾಕೆ ನಾನು ಮಲ್ಲಿ ಮಲ್ಲಿ ಅಂತಂದ್ರಲ್ಲ, ಯಾಕೆ ಅಂತ ಕೇಳೋಣ ಅಂತ ಬಂದೆ. ಯಾಕೆ ಏನಾನ ಬೇಕಾಗಿತ್ತ? ಕುಡಿಯಕ್ಕೆ ನೀರ್ಗಿರ್ ಏನಾನ ಬೇಕಾ? ಹೌದಾ, ನಾನು ಒಳಗಿರ್ಬೇಕೇನೋ ಅನ್ಕೊಂಡು ಕರೆದೆ. ಹೋಗ್ಲಿ ಬಿಡು, ನೀರು ಬೇಡ ಏನು ಬೇಡ. ಮಲ್ಲಿ ನನಗೆ ಬೇಕಾಗಿತ್ತು, ಏನೋ ಕೇಳಬೇಕಾಗಿತ್ತು ಅದಕ್ಕೆ. ಯಾಕೆ ಚಿಕ್ಕಮ್ಮರೇ ಏನ್ ಕೇಳಬೇಕಾಗಿತ್ತು? ಅವ್ರ ಅಮ್ಮ ಮಂತಕ್ಕೆ ಏನಾನ ಹೋಗಿರ್ಬೋದೇನೋ. ಹಾ, ತವ್ರ ಮನೆ ಗಂಡನ ಮನೆ ಒಂದೇ ಊರಾದ್ರೆ ಈ ಹೆಣ್ಮಕ್ಳಿಗೆ ಇದೊಂದು ಅನುಕೂಲ. ಯಾವಾಗ ಬೇಕಂದ್ರೆ ಅವಾಗ ತವ್ರ ಮನೆಗೆ ಹೋಗ್ಬೋದು, ಯಾವಾಗ ಬೇಕಂದ್ರೆ ಅವಾಗ ಗಂಡನ ಮನೆಗೆ ಬರ್ಬೋದು. ಹ್ಮ್, ಅದಕ್ಕೆ ಮತ್ತೆ ಇದ್ದೂರಾಗೆ ಮದ್ವೆ ಮಾಡ್ಕೋಬಾರ್ದು ಅಂತ ಹೇಳೋದು. ಹ್ಮ್, ಹೌದು ಚಿಕ್ಕಮ್ಮರೇ, ಇದ್ದೂರಾಗೆ ಮದ್ವೆ ಮಾಡ್ಕೊಡೋದು ಒಂಥರ ಒಳ್ಳೇದಲ್ಲ. ಇದ್ದೂರಾಗಿದ್ರೆ ಹೆಣ್ಮಕ್ಳಿಗೂ ಅಷ್ಟೇನೆ ಬೆಲೆ ಇರಲ್ಲ. ಹ್ಮ್, ಒಂದ್ ಸ್ವಲ್ಪ ದೂರ ಇದ್ರೆ ಅಪರೂಪಕ್ಕೆ ಹೋಗ್ತೀವಲ್ಲ, ಚೆನ್ನಾಗಿ ಬೆಲೆ ಕೊಡ್ತಾರೆ, ಚೆನ್ನಾಗಿ ಮರ್ಯಾದೆ ಕೊಡ್ತಾರೆ, ಚೆನ್ನಾಗಿ ಮಾತಾಡಿಸ್ತಾರೆ. ಇದ್ದೂರಾಗಿದ್ರೆ ಏ ಬಿಡು ಇಲ್ಲೇ ಇದ್ದಾಳಲ್ಲ, ದಿನ ಬತ್ತಿರ್ತಾಳೆ, ಏನು ಅವಳ್ದೇನು ಅಂತಾನ ಒಂಥರ ತಾಚಾರ ಮಾಡ್ತಾರೆ. ಹ್ಞೂ, ಅದೇನೋ ಸರಿನೇ. ಹ್ಞೂ, ಆದ್ರೆ ಏನ್ ಮಾಡೋದು, ನಮ್ಮ ಅಣ್ಣಯಿಂದ ಒಂಥರ. ಹ್ಮ್, ಏನೋ ಆಗಿ ಇದ್ದೂರಾಗೆ ಮದ್ವೆ ಆಗಂಗ ಆಯ್ತು. ಓ ಹೋಗ್ಲಿ ಬಿಡಿ ಚಿಕ್ಕಮ್ಮರೆ, ಹಳೇದೆಲ್ಲ ಯಾಕೆ ಇವಾಗ, ಹಾಲೆ ಅದ್ ಮುಗ್ದಾಲೆ ಹೊಸ ವರ್ಷ ಆಯ್ತು. ಹಾ, ಆಗ ಮಲ್ಲಿ ಬಂದೇ ಬಿಟ್ಲು. ಹ್ಮ್, ಯಾಕೆ ಏನ್ ಗುಲಾಬಿ, ಏನ್ ಬೇಕಾಗಿತ್ತು? ಅಯ್ಯೋ ನಾನಲ್ಲ, ಚಿಕ್ಕಮ್ಮರು ಏನೋ ಕೇಳ್ತಾ ಇದ್ರು ಮಲ್ಲಿ ಎಲ್ಗೋದ್ಲು ಅಂತನ. ನಾನು ಅವ್ರ ಅಮ್ಮ ಮಂತಕ್ಕೆ ನಾನು ಹೋಗಿರ್ಬೇಕೇನೋ ಅಂತ ಹೇಳ್ತಿದ್ದೆ ಅಷ್ಟೇನೆ. ಹಾ, ಹೌದಾ, ಏನ್ ನೇತ್ರ? ನಾ ಎಲ್ಲೂ ಇಲ್ಲ, ಇಲ್ಲೇ ನಮ್ಮ ಅಮ್ಮ ಏರ್ ಮಂತಕ್ಕೆ ಹೋಗಿದ್ದೆ. ಹಾ, ನೀನ್ ಸುಮ್ಮನೆ ಇಷ್ಟೊತ್ತಿಗೆ ನೀನು ಅಡ್ಗೆ ಗಿಡಿಗೆ ಮಾಡಲ್ಲ, ಹೋಗ್ ಬರೋಣ ಅಂತ ಹೋಗಿದ್ದೆ. ಹಾ, ನಮ್ಮ ಅಪ್ಪ ಬೇರೆ ಯಾಕೆ ಕಾಲು ನೋವು ಅಂಬೋದು, ಮಾತಾಡ್ಸ್ಕೊಂಬಂದಂಗೂ ಆಗುತ್ತೆ ಅಂತ ಹೋಗಿದ್ದೆ. ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ಕೊಂಡು ಬಂದೆ. ಹ್ಮ್, ಏನ್ ಟೀ ಮಾಡಿದ್ ನಮ್ಮ ಅಮ್ಮಯ್ಯ, ಕುಡ್ದು ಬಂದೆ. ಏನ್ ನೇತ್ರ, ಏನ್ ಕೇಳ್ಬೇಕು? ಹ್ಮ್, ಆಯ್ತಮ್ಮ, ದಿನಕ್ಕೊಂದ್ಸಲಿನಾದ್ರೂ ತವ್ರ ಮನೆಗೆ ಹೋಗ್ತೀಯ, ಹೆಂಗೋ ಇದ್ದೂರಾಗೇನೆ ನಮ್ಮ ಅಣ್ಣನ ಮದುವೆ ಆಗಿರೋದಕ್ಕೆ ಅದೃಷ್ಟವಂತೆ ನೀನೇನೆ. ಹ್ಮ್ <laughs> ಹ್ಞೂ ನೇತ್ರ, ಹೆಂಗೋ ಯಾರಿಗೂ ಇಲ್ದೇ ಇರೋ ಅದೃಷ್ಟ ಒಂಥರ ನನಗೆ ಸಿಕ್ಕೈತಿ, ಇದ್ದೂರಾಗೇನೆ ಗಂಡನ ಮನೆ ತವ್ರ ಮನೆ ಎರಡು ಇರೋದಕ್ಕೆ. ಹ್ಮ್, ಅದ್ ಸರಿ, ಏನು ಕೇಳ್ಬೇಕು ಅಂತಿದ್ದಂತಲ್ಲ, ಏನ್ ನೇತ್ರ? ಏನೂ ಇಲ್ಲ, ಆ ದೇವಮ್ಮನು ನಮ್ಮ ಅಪ್ಪಯ್ಯನು ಆ ಕಾಂತನು ಮೂವರುನು ಎಲ್ಲೋ ಹೋದ್ರಂತೆ ಯಾವ್ದೋ ಊರಿಗೆ. ಹಾ, ಎಲ್ಲಿಗೆ ಹೋದ್ರು ನಿನ್ಗೇನಾದ್ರೂ ಗೊತ್ತಾ? ಹೌದಾ? ಅಯ್ಯೋ, ನಾನು ಅವ್ರ ಮನೆ ಕಡೆಗೆ ಹೋಗೇ ಇಲ್ಲ ನೇತ್ರ, ಬೆಳಗ್ಗೆಯಿಂದನ ಎಲ್ಲಿಗೆ ಹೋದ್ರು ಅಂತ ನನಗೆ ಗೊತ್ತಿಲ್ಲ. ಹಾ, ನಾನು ಯಾಕೆ ಕೇಳಕ್ ಹೋಗೋಣ ಹೇಳು, ಅವ್ರ ಮನೆ ಕಡೆಗೂ ಹೋಗಿಲ್ಲ, ಎಲ್ಲೋದ್ರಪ್ಪ ಗೊತ್ತಿಲ್ಲ. ಆ ಯಾಕೆ ಕೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಪದ್ದು ಚಿಕ್ಕಮ್ಮನು ಆ ಕಾಂತನು ಅಪ್ಪಯ್ಯನು ಸೂಜಿನ ಹೆಣ್ಣು ನೋಡಕ್ ಹೋಗ್ಯವ್ರೆ ನಿಮ್ಮೂರ್ಗೇನೆ ಅಂತಾನ ನಾನು ಕೂಟಿ ಹೇಳ್ತಿದ್ಲು. ಅದಕ್ಕೆ ಕೇಳಿದೆ ನಿನ್ಗೇನಾದ್ರೂ ಗೊತ್ತೇನೋ ಅಂತಾನ.
ಹಂಗ? ಅಯ್ಯೋ, ಅವ್ರು ಎಲ್ಲಿಗೆ ಹೋದ್ರೆ ಏನೋ ಗೊತ್ತಿಲ್ಲ. ಆದ್ರೆ ಅವತ್ತು ನಾನು ಹೇಳ್ದಾಗ ಕೊಡಲ್ಲ ಅಕ್ಕ ಅಂತ ನಿಮ್ಮ ಅತ್ತೆನೂ ಹೇಳ್ತಾ ಇತ್ತು, ಆ ದೇವತೆನೂ ಹಂಗೆ ಅಂತಿತ್ತು, ನಮ್ಮ ಕಾಂತಗೆ ಆ ಹುಡ್ಗಿನ ಮಾತ್ರ ಮದುವೆ ಮಾಡ್ಕೊಂಬರಲ್ಲ ಅಂತ. ನೀನು ಹೇಳಿದ್ದಲ್ಲ, ಆ ಹುಡ್ಗಿ ಸೂಜಿ ಅವಳು ಇದು ಸರಿ ಇಲ್ಲ, ಜಗಳ ಗಂಟಿ, ಅವಳ ಜಾತಕ ಬೇರೆ ದೋಷ ಐತೆ, ಹಂಗೆ ಹಿಂಗೆ ಅಂತಾನ. ಅವಾಗ ಹೇಳ್ದಾಗ ಮದುವೆ ಮಾಡ್ಕೊಂಬಲ್ಲ ಅಂತ ಹೇಳಿತ್ತಲ್ಲ, ಈಗ ಯಾಕೆ ಹೋಗ್ತಾರೆ ಹೆಣ್ಣು ನೋಡಕ್ಕೆ? ಯಾಕೆ ಹೋಗ್ತಾರ ಯಾರಿಗ್ ಗೊತ್ತು? ಅಪ್ಪ ಅದು ಮೊನ್ನೆ ಹೇಳ್ತು, ಹಾ ಅದೆಷ್ಟು ನಿಜಾನೋ ಸುಳ್ಳು ಅಂತಾನ ನನಗೆ ಗೊತ್ತಾಗ್ಲಿಲ್ಲ, ಅದಕ್ಕೆ ನಿನ್ ವಿಚಾರಿಸ್ದೆ, ನಿನ್ಗೇನಾದ್ರೂ ಗೊತ್ತೇನೋ ಅಂತಾನ. ಓ ಹೌದಾ? ಅಯ್ಯೋ ನೇತ್ರ, ಮದುವೆ ಮಾಡ್ಕೊಂಬಲ್ಲ ಅಂದ್ಮೇಲೆ ಆ ಸೂಜಿನ ಹೆಣ್ಣು ನೋಡಕ್ ಯಾಕೆ ಹೋಗ್ತಾರೆ ಹೇಳು? ಏನು ಅವ್ರಿಗೇನು ಮಾಡಕ್ ಕೆಲಸ ಇಲ್ವಾ? ಎಲ್ಲೋ ಯಾವ್ದೋ ಬೇರೆ ಊರಿಗೇನಾದ್ರೂ ಹೋಗಿರ್ಬೋದೇನೋ. ಆ, ಈ ಪದ್ದು ಏನ್ ಕೇಳಿಸ್ಕೊಂತೋ ಏನೋ, ಎಲ್ಲೋ ಸೂಜಿ ಪಾಜಿ ಅಂತ ಹೆಸರು ಬಂದಿತ್ತೇನೋ, ಅವಳು ಮಾಡ್ಕೊಂಬದ್ ಬೇಡ ಅಂತ ಏನೋ ಮಾತಾಡಿರ್ಬೇಕೇನೋ, ಅದನ್ನೇ ಬಂದು ನಿಂತ ಹೇಳಿರ್ಬೇಕು. ಹಾ, ಅವಳ ಮಾತಿಗೆಲ್ಲ ತಲೆ ಕೆಡಿಸ್ಕೊಬೇಡ ಬಿಡು. ಹಾ ಹೌದಲ್ವಾ, ನಾನು ಹಂಗೆ ಅನ್ಕಂಡೆ, ಆದ್ರೂ ಮನಸ್ನಾಗ ಒಂಥರ ಅನುಮಾನ ಕಾಡ್ತಾ ಇತ್ತು, ನೀನ್ ಕೇಳಿದ್ರೆ ಗೊತ್ತಾಗುತ್ತೆ ಅಂತ ಕೇಳಿದೆ ಅಷ್ಟೇನೆ. ಹಾ ಆ ಅಪ್ಪಾಯಿ ಬರುತ್ತೆ, ಈಗ್ಲಾಗ್ಲೇ ಬರ್ಬೋದು, ಆ ಅಪ್ಪಯ್ಯನ ಕೇಳಿದ್ರೆ ಗೊತ್ತಾಗುತ್ತೆ ಎಲ್ಲಿಗೆ ಹೋಗಿದ್ರು ಅಂತಾನ. ಹ್ಞೂ ನೇತ್ರ, ಆ, ಮಾವ ಬಂದ್ಮೇಲೆ ಅವ್ರನ್ನೇ ಕೇಳುವಂತೆ ಬಿಡು. ಹಾ ಓ ಮಾವನೇ ಬಂದ್ರು ಅನ್ಸುತ್ತೆ. ಹಾ ಅಪ್ಪ ಬಾರಪ್ಪ ಬಾ, ಯಾಕೆ ಕೆಮ್ತಾ ಇದೆಯಾ? ಕೆಮ್ಮಾಗೈತೆ?
ಏ ಹಿಂಗೆ ಇಲ್ಲ ಕಣಮ್ಮ, ಒಂದು ಈಟ್ ಯಾಕೋ ಕೆಮ್ಮು ಆದಂಗೆ ಆಗೈತಿ ಮೊನ್ನೆ ದಿವಸದಿಂದನ. ಅದು ಯಾವುದೋ ಊರಿಗೆ ಹೋಗಿದ್ದೆ, ನೀರು ಕುಡ್ದೆ, ಅದಕ್ಕೆ ಹಂಗಾಗೈತಿ ಅನ್ಸುತ್ತೆ. ಹಾಂ, ಏನು ಹುಡುಗರು ಮನೆ ಕಂಡವೇನು, ಆರಾಮಾಗಿ ಕುಕ್ಕೊಂಬಿಟ್ಟಿದ್ಯಾ?
ಹ್ಞೂನಪ್ಪ ಮನೆ ಕಂಡವ್ರೆ, ಅದಕ್ಕೆ ಇಲ್ಲಿದೆ ನಾನು ಎಲ್ಲಿ ಹಿಂಗೆ ಕುಕ್ಕಮಕ್ಕಾಗ್ತಿತ್ತು ಹೇಳು. ಆ, ಅದೆಲ್ಲ ಬಿಟ್ಟಾಕು. ಆ, ಯಪ್ಪ ನೀವು ಯಾವ್ದೋ ಊರ್ಗೆ ಹೋದ್ರು ಅಂತ ಹೇಳ್ತಿದ್ಲು ಪದ್ದು, ಯಾವ ಊರ್ಗೆ ಹೋದ್ರಪ್ಪ ಹೋಗಿದ್ರಪ್ಪ ನೀವು? ಹಾ ಅಲ್ಲ, ದೇವಮ್ಮನ ಜೊತೆಗೆ ಯಾವ್ದೋ ಊರ್ಗೆ ಹೋಗಿದ್ದಂತೆ ನೀನು?
ಏನಪ್ಪ ಹೇಳೋದೀಗ? ಹಾಂ, ಹೇಳೋದು ಬೇಡ ಅಂತ ಹೇಳ್ತಿದ್ಲು ದೇವಿ. ಏನು ಮಾಡೋದೀಗ? ಇರೋ ಸತ್ಯ ಹೇಳೋಣ ಅನ್ಸುತ್ತೆ, ಹೇಳಿದ್ರೆ ಮತ್ತೆ ಎಲ್ಲಿ ಸುಮ್ಮನೆ ಏನೇನೋ ಎಡವಟ್ಟು ಹಾಕ್ತಾವೋ ಅಂತ ಅನ್ಸ್ಬಿಡುತ್ತೆ. ಹೇಳೋದು ಬೇಡ ಸ್ವಲ್ಪ ದಿನ.
ಅಪ್ಪ ಅಪ್ಪ ನಿನ್ನೆ ಕೇಳ್ತಾ ಇರೋದು, ಯಾವ ಊರ್ಗೆ ಹೋಗಿದ್ರಿ ನೀವು? ಹಾ ಪದ್ದು ಹೇಳ್ತಿದ್ಲು, ಅಪ್ಪ ಏನು ಆ ಚಿಕ್ಕಮ್ಮನು ಅಣ್ಣ ಏನು ಎಲ್ಗೋ ಹೋದ್ರು ಆ, ಅಂತ ಹೇಳ್ತಿದ್ಲು. ಹಾ ಇನ್ನೊಂದು ವಿಷಯನೂ ಹೇಳಿದ್ಲು.
ಇನ್ನೊಂದು ವಿಷಯನ ಏನು ಹೇಳಿದ್ಲು?
ಅಲ್ಲ ಅದ್ ಆಮೇಲೆ ಹೇಳ್ತೀನಿ, ನೀವು ಯಾವ ಊರ್ಗೆ ಯಾವ ಊರ್ಗೆ ಹೋಗಿದ್ರಿ ಹೇಳ್ರಿ.
ಅಯ್ಯೋ ಅದು ಅದೇ ನಿಮ್ಮ ಚಿಕ್ಕಮ್ಮ ತವ್ರ ಮನೆ ಅವ್ರ ಅಣ್ಣಯ್ಯರ ಮನೆಗೆ ಹೋಗಿದ್ವಮ್ಮ, ಸ್ಯಾನೆ ದಿನ ಆಗಿತ್ತಲ್ವಾ, ಅದು ಅಲ್ದೇನೆ ಕಾಂತಕ್ಕೆ ಬೇರೆನೇ ಮದುವೆ ಮಾಡಬೇಕು ಅಂತಿದ್ದಾಳೆ ನಿಮ್ಮ ಚಿಕ್ಕಮ್ಮ, ಅದಕ್ಕೆ ಹೋಗಿದ್ವಿ ನೋಡ್ಕೊಂಬರೋಣ ಅಂತಾನ. ನಿಮ್ಮೂರ ಮೇಲೆ ಹೋಗಿದ್ವಿ, ನಿಮ್ಮೂರು ಬಿಟ್ಟು ಒಂದು ಹತ್ತು ಕಿಲೋಮೀಟ್ರ್ ದೂರ ಅಲ್ವೇ ಅವ್ರದ್ದು, ಹಂಗೆ ಹೋಗಿದ್ವಮ್ಮ.
ಹೌದಾ? ಆ, ಮತ್ತೆ ಪದ್ದು ಸೂಜಿನ ಹೆಣ್ಣು ನೋಡಕ್ ಹೋಗ್ಯವ್ರೆ ಅಪ್ಪ ಏನು ಅಯ್ಯಮ್ಮನು ಅಂತ ಹೇಳ್ತಾ ಇದ್ಲು. ಹ?
ಅಯ್ಯೋ ಹೆಣ್ಣೊಳಕ್ಕೆ ಹೋಗಿದ್ದೇನೋ ನಿಜ, ಆದರೆ ಸೂಜಿನಲ್ಲ, ಅವ್ರ ಅಣ್ಣನ ಮಗಳು ಯಾರೋ ಒಬ್ಳು ಇದ್ದಾಳೆ, ನೋಡ್ಕೊಂಬರೋಣ ಅಂತ ಹೋಗಿದ್ವಿ. ಹಂಗೇನೆ ನಿಮ್ಮೂರ ಹತ್ರ ಬಸ್ಸು ಕೆಟ್ಟಿತ್ತು, ಅದಕ್ಕೇನೆ ಹಂಗೇನೆ ಹೋಗಿ ನೇತ್ರಮ್ಮರ ಅತ್ತೇನೋ ಮಾತಾಡ್ಸ್ಕೊಂಬರೋಣ ಅಂತ ಮಂತಕ್ಕೂ ಹೋಗಿದ್ವಿ. ಹಾಂ, ನಾನು ನಿಮ್ಮ ಚಿಕ್ಕಮ್ಮ ನಿನ್ನ ತಮ್ಮ ಹೊಸರುನು.
ಆ, ನಮ್ಮಂತಕ್ಕೆ ಹೋಗಿದ್ದ? ಯಾಕಪ್ಪ?
ಅಯ್ಯೋ, ಅಲ್ಲೇ ಬಸ್ ಕೆಟ್ಟಿತ್ತು, ಅದಕ್ಕೆ ಇನ್ನೇನು ಇಲ್ಲೇ ನಿಮ್ಮೂರೇ ಅಲ್ವಾ, ಹೋಗಿ ನೀರು ಕುಡ್ದು ಬರೋಣ ಮಾತಾಡ್ಸ್ಕೊಂಡು ಅಂತ ಹೇಳಿ ಇಳಿದು ಹೋಗಿದ್ವಿ ಅಷ್ಟೇನೆ. ಹಾಂ, ಅದಕ್ಕೆ ಯಾಕೆ ಹಂಗೆ ಈ ಆಶ್ಚರ್ಯವಾಗಿ ನೋಡ್ತಿದ್ಯಾ? ಯಾಕೆ ಹೋಗ್ಬೇಡದೆ?
ಅಲ್ಲ ಹೋಗ್ಬೋದು, ಏನಿಲ್ಲ, ಸುಮ್ಮನೆ ಕೇಳಿದೆ. ಆ ಪದ್ದು ಬೇರೆ ಏನೋ ಸೂಜಿನ ಹೆಣ್ಣು ನೋಡಕ್ ಹೋಗ್ಯಾರೆ ಅಂತ ಹೇಳ್ತಿದ್ಲು, ಅದಕ್ಕೆ ನನಗೆ ಒಂಥರ ಆಶ್ಚರ್ಯ ಆಯ್ತು.
ಅಲ್ಲ, ಸೂಜಿನ ಮದುವೆ ಮಾಡ್ಕೊಳ್ಳೋದ್ರಿಂದ ಏನು ಸಮಸ್ಯೆ? ಏನು ಮಾಡ್ಕೋಬೋದು ಬಿಡು. ಅವರು ಹೆಂಗೋ ನೆಂಟ್ರಲ್ವಾ, ನೆಂಟಸ್ಥಾನ ಅಲ್ಲೇ ಕಲ್ತೈತೆ. ನಿನ್ನ ಅವ್ರ ಮನೆಗೆ ಕೊಟ್ಟಿದ್ವಿ, ಅವ್ರ ಮನೆ ನಿನ್ನ ಅದ್ನಿನ ನಮ್ಮ ಮನೆಗೆ ತಂದರೆ ಏನಾಗುತ್ತೆ?
ಇದೇನಪ್ಪ ಇದು ಹಿಂಗೆ ಹೇಳ್ತಾ ಇದ್ದೀ, ಏನಾಗುತ್ತೆ ಅಂತಾನ? ಸೂಜಿನೇನಾದ್ರೂ ಅವ್ರ ಮನೆಗೆ ಕೊಟ್ರೆ ಅವ್ರ ಮನೆಗೆ ಹೋಗ್ಬೇಕಾಗತ್ತೆ, ಅವರೆಲ್ಲರೂ ಅಲ್ಲಿ ನಮ್ಮ ಮನೆಗೆ ಬರ್ತಾರೆ, ನಾನು ಅವ್ರಿಗೆಲ್ಲ ಬೇಸಾಕ್ಬೇಕಾಗತ್ತೆ. ಹಾ, ಅದು ನನಗಿಷ್ಟ ಇಲ್ದಿರೋ ಕೆಲಸ. ಅದು ಅಲ್ದೇನೆ ಹ್ಮ್ ಆ ಸೂಜಿ ಬಗ್ಗೆ ಗೊತ್ತಿಲ್ಲ ನಿಮ್ಗೆ, ಸುಮ್ಮನಿರು. ಹಾ, ಅದನ್ನ ಹೇಳ್ಬಾರ್ದು ನಾನು ಅವ್ರತ್ಗೆ ಆಗಿ. ಅವಳನ್ನ ಮಾತ್ರ ಮದುವೆ ಮಾಡ್ಕೊಂಬೋದು ಬೇಡ ಯಾವುದೇ ಕಾರಣಕ್ಕೂ.
ಅಯ್ಯೋ ಅಲ್ಲ, ಅದ್ರಾಗ ಏನೈತಮ್ಮ, ಈ ಹೊಂದ್ಕೊಂಡು ಹೋದರೆ ಎಲ್ಲ ಆಗುತ್ತೆ. ನೀನೇ ಅವ್ರ ಮೇಲೆ ಇಲ್ಲದೆ ಇರೋ ಆಟ ಸಾಧಿಸ್ತಾ ಇದ್ದೀರ, ನೀನು, ನಿಮ್ಮ ಅಮ್ಮನೂ, ನಿಮ್ಮ ಅತ್ತೆನೂ ಎಲ್ಲರೂ. ಹಾಂ, ಹೊಂದ್ಕೊಂಡು ಹೋದರೆ ಎಲ್ಲರೂ ಚೆನ್ನಾಗಿರ್ಬೋದು ಸುಖವಾಗಿ.
ನೀನು ಏನೇ ಹೇಳಿದ್ರು ನನಗಂತೂ ಅವ್ರನ್ನ ಕಂಡ್ರೆ ಆಗಲ್ಲ ಕಣಪ್ಪ. ಹ್ಮ್, ನೀನು ಆ ಯಮ್ಮನ ಜೊತೆಗೆ ಹೋಗಿರೋದಕ್ಕೆ ನನಗೆ ಒಂಥರ ಬೇಜಾರಾಗ್ತೈತಿ ಅಂತದ್ರಾಗೆ ಹ್ಮ್ ನೀನು ಏನೇನೋ ಹೇಳ್ತೀಯಪ್ಪ.
ಅಯ್ಯೋ ಹೋಗ್ಲಿ ಬಿಡು, ನೀನು ಯಾಕೆ ಬೇಜಾರು ಮಾಡ್ಕೊಂತೀಯ? ಈಗ ನಿನ್ನ ನಾದ್ನಿನ ಮದುವೆ ಮಾಡ್ಕೊಂತಿಲ್ಲ. ಹಾಂ, ಸುಮ್ಮನಿರು, ಹೋಗು. ಆ ಹುಡುಗರು ಎದ್ವೇನೋ, ಎದ್ದಿದ್ರೆ ಹೋಗಿ ಹಾಲ್ಗಿಲ್ ಕುಡ್ಸೋಕೆ ಹೋಗಿ, ಎದ್ದೋಗಿ. ಹಾಂ, ನೀನು ಇಲ್ಲದೆ ಇರೋದೆಲ್ಲನ ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ, ಆಮೇಲೆ ಹಾಲು ಕಮ್ಮಿ ಆಗ್ತವೆ. ಹಾಂ, ಹೋಗು, ಎರಡು ಹುಡುಗರು ಬೇರೆ.
ಹ್ಞೂ ಸರಿ ಆಯ್ತು, ನೀನು ಯಾವುದೇ ಕಾರಣಕ್ಕೂ ಅವಳನ್ನ ಮಾತ್ರನ ಆ ಹುಡುಗನ್ಗೆ ಮದುವೆ ಮಾಡ್ಕೋಬೇಕು ಅಂತ ಯೋಚನೆ ಮಾಡಬೇಡ ನೀನು.
ಆಯ್ತಮ್ಮ ಆಯಿತು, ಹೋಗು ನೀನು ಎದ್ದು. ಹೋಗಮ್ಮ ನೇತ್ರಮ್ಮ, ಅಳ್ತಿರಂಗ ಇದಾವ ಹುಡುಗರು, ಹೋಗಿ ನೋಡೋಗು.
ಮಾವ ನೀರು ಕುಡಿತೀರಾ?
ಹ್ಞೂನಮ್ಮ, ಒಂದಿಷ್ಟು ದಾವರಾದಂಗೆ ಆಗೈತೆ, ನೀರು ತಾಂಬ, ನೀರು ಕುಡ್ದು ಎಲ್ಲ ನಾವು ಹೊಲ್ದ ಕಡಿಕನ ಹೋಗಿ ಬರ್ತೀನಿ. ಹಾಂ, ಎಲ್ಲಿ ನಿಮ್ಮ ಅತ್ತೆ ಎಲ್ಗೋದ್ಲು?
ಅತ್ತೆ ಎಲ್ಲ ಹೊಲ್ ಕಡಿಕೆ ಹೋಗಿರ್ಬೇಕೇನು. ಹಾಂ, ತಗೊಂಬತ್ತೀನಿ ರೀ. ಇಲ್ಲಿ ನಾನು ಹೋಗೊಂದಿಷ್ಟು ಸೌದೆನ ತಗೊಂಬತ್ತೀನಿ, ಅಲ್ಲಿ ಮನೆಯಿಂದ ಹಾಕಿದೀವಲ್ಲ ಒಲೆ ಮುಂದೆ ಸೌದೆ ಇಲ್ಲ, ಸೌದೆ ತಗೊಂಬತ್ತೀನಿ, ನೀನು ನೀರು ಕೊಡು. ಸರಿ ಆಯ್ತು, ತಗೊಂಬರಕ್ಕೆ ಹೋಗಿ.
ಇದೇನು ಈ ಹುಡುಗಿ ಹಿಂಗೆ ಮಾಡ್ತೈತೆ, ಅವ್ರನ್ನ ಕಂಡ್ರೆ ಆಗಲ್ಲ ಅಂತ. ನಮ್ಮ ತಾಯಿ ಮಗಳಿಗೂ ಆ ದೇವಿ ಮತ್ತು ಅವ್ರ ಮಕ್ಳನ್ನ ಕಂಡ್ರೆ ಅದು ಯಾಕೆ ಇಷ್ಟೊಂದು ಸಿಟ್ಟೋ ಏನು ಕತ್ತಿಯೋ. ಹಾಂ, ಇರೋ ಸತ್ಯ ಹೇಳಿದ್ರೆ ಅಷ್ಟೇನೆ. ಏನು ರಂಪ ರಾಮಾಯಣ ಮಾಡ್ತಾಳೋ ಏನೋ ನಮ್ಮ ನೇತ್ರಮ್ಮ. ಸುಳ್ಳು ಹೇಳಿದ್ದೆ ಒಳ್ಳೇದಾತು ಬಿಡು. ಹಾಂ, ಇವಳಿಗೆ ಗೊತ್ತಾಗದೆ ಬೇಡ, ಮದುವೆ ತಾರೀಕು ಹತ್ರ ಬಂದಾಗ ಹೇಳೋಕ್ಕಾಗುತ್ತೆ. ಹ್ಞೂ
ಮಾವ ತಗೊಳ್ಳಿ, ನೀರು ಕುಡೀರಿ.
ಕೊಡಮ್ಮ, ದಾವರ ಆಗ್ಬಿಟ್ಟೈತೆ, ಬಿಸಿಲ ಬಂದಿದ್ಕೋ ಅದಕ್ಕೂ. ಹಾಂ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.